ಅಲ್ಲಿ ಈಶ್ವರಲಿಂಗ ತಳಗ ಒಂದು ಗುಹಾ ಮಾರ್ಗ ಇದೆ.
ಹಾ ಹಾ ಇವಾಗ್ಲೂ ಇದೆ.
ಈಶ್ವರಲಿಂಗ ಕೆಳಗಡೆ ಈಗಲಾದ್ರು ಇದೆ, ಅದನ್ನು ಮುಚ್ಚಿಬಿಟ್ಟಿದ್ದಾರೆ. ನಿನ್ನ ಆಯುಷ್ಯ ಇರೋ ತನ ಬಂದು ನನ್ನ ದರ್ಶನ ತಗೊಂಡೋಗು, ನಿನ್ನ ಮಗಳಿಗೆ ಕಣ್ಣು ಬರ್ತಾವ ಅಂತ, ಕಣ್ಣು ಬಂದು ಅಂತ ಹೇಳ್ತಾರೆ.
ಹ್ಮ್.
ಭೂಮಿ ಅಗದು ನೋಡ್ತಾ ಇದ್ರೆ ಇದೇ ಮೂರ್ತಿ ಅಲ್ಲಿ ಮೂರ್ತಿ ಮೇಲೆ ಗಂಧಾಕ್ಷಂತೆ ತುಳಸಿ ಹಸಿದಿತ್ತಂತೆ ಭೂಮಿ ಒಳಗಡೆ.
ಹಾ.
ಆಗಿನ ಕಾಲದ ಯಾರಾದರೂ ಭಕ್ತರು ಏನಾದರೂ ತಪ್ಪು ತಡಿ ಆದರೆ ಅಲ್ಲಿ ದೇವಸ್ಥಾನದ ಅಲ್ಲಿ ಶಾಪ ಕೊಟ್ಬಿಡ್ತಾರೆ, ಅಷ್ಟು ಪವರ್ಫುಲ್ ಇತ್ತು.
ಹ್ಮ್.
ಕೃಷ್ಣಾ ನದಿ ದಂಡೆ ಮೇಲೆ ಹಸಿ ಮೇವು ಚೆಲ್ಕೋತ ಹೋಗ್ಬೇಕು.
ಹಾ.
ಆ ಮೇವಿಗೆ ತನ್ನಿಂದ ತಾನು ಎಲ್ಲಿ ಅಗ್ನಿ ಸ್ಪರ್ಶ ಆಗ್ತದ, ಎಲ್ಲಿ ಉರಿ ಹತ್ತದ, ಅಲ್ಲಿ ನನ್ನ ತಮ್ಮ ಇದ್ದಾನ ತಂದು ಸ್ಥಾಪನಾ ಮಾಡ್ರಿ ಅಂತ ಅರ್ಚಕರಿಗೆ ಸ್ವಪ್ನ ಆಯ್ತು.
ಹಾ. ಹ್ಮ್.
ಅಂದ್ರೆ 40 ಕ್ವಿಂಟಲ್ ಕಡ್ಲಿ ಬೆಳೆದ್ದು ಹೈಗ್ರೋ ಮಾಡಿ ನೈವೇದ್ಯ ತೋರಿಸ್ತಾ ಇದ್ರು.
ಹ್ಮ್. ಓಹೋ. ನಮಸ್ತೆ ಪ್ರಜೆಗಳೇ, ನಾನು ನಿಮ್ಮ ಭಾರತೀಯ ಕನ್ನಡಿಗ. ಇವತ್ತು ನಾನು ತೊರವಿ ಲಕ್ಷ್ಮೀ ನರಸಿಂಹ ದೇವಸ್ಥಾನಕ್ಕೆ ಬಂದೀನಿ. ಇಲ್ಲಿದ ಇತಿಹಾಸನ ತಿಳ್ಕೊಳ್ಳೋಣಂತ ಬರ್ರಿ. ನಮಸ್ಕಾರ ಅಜ್ಜ.
ನಮಸ್ಕಾರ.
ಈ ತೊರವಿ ಲಕ್ಷ್ಮೀ ನರಸಿಂಹ ದೇವಸ್ಥಾನ ಬಗ್ಗೆ ನಿಮ್ಗೆ ಒಂದ್ ಸ್ವಲ್ಪ ಇದ್ರ ಬಗ್ಗೆ ಇತಿಹಾಸ ಕೇಳ್ಬೇಕಂತ ನಿಮ್ ಕಡೆ.
ನರಸಿಂಹ ಇಲ್ಲೇ ಮೂಲ ಸಾಲಿಗ್ರಾಮ ಇತ್ತು ಅಂತ ಹೇಳ್ತಾ ಇದ್ರು.
ಹಾ.
ಈ ಮೂರ್ತಿ ಇದ್ದಿದ್ದಿಲ್ಲ ಮೊದಲು.
ಹ್ಮ್.
ಲಕ್ಷ್ಮೀ ನರಸಿಂಹ ಸಾಲಿಗ್ರಾಮ ಬಾಯಿ ತೆಗೆದಿದ್ದಿತ್ತು.
ಹ್ಮ್ ಹ್ಮ್.
ಅದರ ಹೆಸರು ಒಕ್ಕಳಮಟ್ಟಿ ನರಸಿಂಹ ದೇವರಂತ ಕರಿತಾ ಇದ್ರು.
ಓಕೆ. ಹ್ಮ್.
ಆ ಸಾಲಿಗ್ರಾಮಕ್ಕೆ ಪ್ರತಿನಿತ್ಯ ಆಗಿನ ಕಾಲದಲ್ಲಿ ಒಂದು ಖಂಡಗದ್ದು ಅಂದರೆ 40 ಕ್ವಿಂಟಲ್ ಕಡ್ಲಿ ಬೆಳೆದ್ದು ಹೈಗ್ರೋ ಮಾಡಿ ನೈವೇದ್ಯ ತೋರಿಸ್ತಾ ಇದ್ರು.
ಹ್ಮ್. ಓಹೋ. ಹಾ.
ಇದು 9 ಲಕ್ಷ ಜನಸಂಖ್ಯೆ ಇದ್ದ ಒಂದು ಪಟ್ಟಣ ಇತ್ತು. ನವಲಾಕಪುರ್ ಅಂತ ಹೆಸರು ಇದಕ್ಕೆ ಮೊದಲು.
ನವಲಾಕ್ಪುರ. ಹಾ.
ನವಲಾಕ್ ಹೋಗಿ ನವರಸ್ಪುರ್ ಅಂತ ಕರೀತಾರೆ.
ಹಾ.
ಗ್ರಾಮ ಪಂಚಾಯತಿಯಲ್ಲಿ ಹಾಗೆ ಇದೆ.
ಹಾ.
ಇದರಲ್ಲಿ 2 ಊರಿದೆ.
ಹಾ.
ದೇವಸ್ಥಾನ ನವರಸ್ಪುರದಲ್ಲಿ ಬರ್ತದೆ, ಇದು ತೊರವಿಯಲ್ಲೇ ಬರ್ತದೆ.
ನೋಡಿ. ಓಹೋ, ಈ ಕಡೆ ಭಾಗ ಎಲ್ಲ ತರ್ವೆ.
ಹಾ, ಇದು ದೇವಸ್ಥಾನ ನವರಸ್ಪುರದಲ್ಲೇ, ಈ ಕಡೆ ಮುಂಭಾಗ ಏನಿದೆ ತೊರವಿಯಲ್ಲಿ ಬರ್ತದೆ.
ಹಾ. ಓ.
ಆ ಸಾಲಿಗ್ರಾಮ ಬಹಳ ತೀಕ್ಷ್ಣ ಇತ್ತು, ಮಡಿ ಮೈಲಿಗೆ ಬಹಳ ಇತ್ತು ಅದಕ್ಕೆ.
ಹಾ. ಹ್ಮ್.
ಆಗಿನ ಕಾಲದ ಯಾರಾದರೂ ಭಕ್ತರು ಏನಾದರೂ ತಪ್ಪು ತಡಿ ಆದರೆ ಅಲ್ಲಿ ದೇವಸ್ಥಾನದ ಅಲ್ಲಿ ಶಾಪ ಕೊಟ್ಬಿಡ್ತಾರೆ, ಅಷ್ಟು ಪವರ್ಫುಲ್ ಇತ್ತು.
ಓ. ಓ.
ಇನ್ನು ಮುಂದೆ ಕಲಿಕಾಲ ಬರ್ತಾ ಇದೆ.
ಹ್ಮ್.
ಇಷ್ಟು ಯಾರೋ ಮಡಿ ಮೈಲಿಗೆ ಮಾಡ್ಲಿಕ್ಕೆ ಶಕ್ಕಿಲ್ಲ.
ಹ್ಮ್.
ಅವರೊಂದೇನೋ ದೇವಸ್ಥಾನಕ್ಕೆ ಬರ್ತಾರೆ, ಬಂದ ಮೇಲೆ ಅವ್ರಿಗೆ ಒಂದು ಶಾಪ ಕೊಟ್ಟ ಮೇಲೆ ಅವರೊಂದು ಕೆಟ್ಟ ಭಾವನೆ ಬಂದ್ಬಿಡ್ತದೆ.
ಹ್ಮ್.
ಏನಪ್ಪ ನಾವು ದೇವ್ರಿಗೆ ಹೋಗಿದ್ವಿ, ನಮ್ಗೆ ಈ ಥರ ಆಯ್ತು, ಇನ್ಯಾಕೆ ನಾವು ದೇವ್ರಿಗೆ ಹೋಗಬೇಕು ಅಂತ ಅವರಲ್ಲೇ ಮನಸ್ಸಿನಲ್ಲೇ ಪ್ರಭಾವ ಬೀರಬಾರ್ದು ಅನ್ನೋಸ್ಕೋಸ್ಕರ ನರಸಿಂಹ ಹಿಂದಿನ ಅರ್ಚಕರಿಗೆ, ಇದು 1200 ವರ್ಷಗಳ ಹಿಂದಿನ ದೇವಸ್ಥಾನ ಇದು.
ಹ್ಮ್. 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 ಓ.
ಆ ಹಿರಿಯರಿಗೆ ಸ್ವಪ್ನ ಆಯಿತು.
ಹ್ಮ್. ಹ್ಮ್.
ಇಲ್ಲೇ ಒಂದು ಪರ್ಲಾಂಗ್ ದೀಡ್ ಪರ್ಲಾಂಗ್ಲ ಒಂದು ತೀರ್ಥ ಬಾವಿ ಅಂತಿದೆ. ಆ ಸಾಲಿಗ್ರಾಮ ಇಲ್ಲಿ ತಗೊಂಡೋಗಿ ಬಾವಿಯಲ್ಲಿ ವಿಸರ್ಜನೆ ಮಾಡಿಬಿಡ್ರಿ ಅಂತ ಅರ್ಚಕರಿಗೆ ಸ್ವಪ್ನ ಆಯ್ತು.
ಹ್ಮ್. ಹ್ಮ್. ಹ್ಮ್.
ಮತ್ತಿನ್ನು ಮೊದಲೇ ತೀಕ್ಷ್ಣ ದೇವರು, ಇನ್ನೇನಾದರೂ ಅದ್ರ ವಿರುದ್ಧ ಹೋದರೆ ಏನು ತಪ್ಪು ತಡೆ ಆಗಬಾರ್ದು ಅಂತ ತಿಳ್ಕೊಂಡು ಇವರ ಅರ್ಚಕರು ಅಲ್ಲಿ ತೊಗೊಂಡೋಗಿ ಬಾವಿಯಲ್ಲಿ ವಿಸರ್ಜನೆ ಮಾಡಿಬಿಟ್ರು.
ಹಾ.
ಮಾಡಿ ಅದೇ ಪ್ರತಿನಿತ್ಯ ಅದೇ ಬಾವಿಯಿಂದ ನೀರು ತೊಗೊಂಡು ಬಂದು ಪೂಜೆ ಮಾಡೋ ಪದ್ಧತಿ.
ಹಾ. ಹಾ.
ಅದೇ ಬಾವಿಯಿಂದ.
ಈ ಇವಾಗಾದ್ಲೂನು ಅದೇ ಬಾವಿ.
ಈಗ ಹೋಗಲ್ಲ, ಈಗೆಲ್ಲ ಮುಸ್ರಿ ಹಚ್ಚಿ ಎಲ್ಲಿರ್ತಾರಂತ ಹೋಗಲ್ಲ.
ಓ.
ಇಲ್ಲೇ ಒಳಗಡೆ ಬೋರ್ ನೀರು ತೊಗೊಂಡು ಸ್ನಾನ ಮಾಡಿ ಪೂಜೆ ಮಾಡ್ತೀವಿ.
ಹಾ, ಸರಿ.
ಅಲ್ಲೇ ಅರ್ಚಕರು ಅದೇ ಬಾವಿಯಲ್ಲಿ ವಿಸರ್ಜನೆ ಮಾಡಿ ಸ್ನಾನ ಮಾಡಿ ಕೂತರು. ಇನ್ನು ಬೆಳಗ್ಗೆ ಭಕ್ತರು ಬರ್ತಾರ, ಗುಡಿಯಲ್ಲಿ ದೇವ್ರು ಇಲ್ಲ ಅಂದ್ರೆ ಹೆಂಗೆ ಹೇಳ್ಬೇಕು, ಅವ್ರು ಏನಂತ ಉತ್ತರ ಕೊಡಬೇಕು?
ಹ್ಮ್.
ಇಲ್ಲಿ ಹಾಕಿರಂದ್ರೆ ಯಾಕೆ ಹಾಕಿರಂತಾರ, ಅದಕ್ಕೋಸ್ಕರ ಏನು ಉತ್ತರ ಕೊಡಬೇಕು?
ಹೌದು.
ಅಲ್ಲೇ ಕೂತು ತಪಸ್ಸಿಗೆ ಕೂತ್ರಂತ ಬಾವಿ ಕಟ್ಟೆ ಮೇಲೆ. ನಮ್ಮ ಹಿಂದಿನ ಪೂರ್ವಜರು, ನಾವು ದೇವಸ್ಥಾನ ಅರ್ಚಕರೇ, ಹಿಂದಿನ ಪೂಜರು 12ನೇ ತಲೆಗಿಂತ ಬದಲಿನವರು ಪೂರ್ವ ಕಾಲದಲ್ಲಿ.
ಓಹೋ. ಓಹೋ, ಅಂದ್ರೆ ಪೂರ್ವ ಕಾಲದ.
ಅಲ್ಲೇ ಅರ್ಚಕರಿಗೆ ಸ್ವಪ್ನ ಆಯ್ತಂತೆ, ಇದೇ ಬಾವಿಯಿಂದ ಸ್ನಾನ ಮಾಡಿ ಮಡಿಲಿ ಹೋಗ್ಬೇಕು, ಬಟ್ಟೆ ಒಣಗಿ ಉಟ್ಕೊಂಡು ಪಂಜೆ ಅಂದ್ರೆ ಮತ್ತೆ ದಾರಿಯಲ್ಲಿ ಸ್ನಾನ ಮಾಡಬೇಕು.
ಹ್ಮ್. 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 ಹ್ಮ್.
ಆಗಿನ ಕಾಲದಲ್ಲಿ ಯಾವುದೂ ವಾಹನ ಸೌಕರ್ಯ ಇರಲಿಲ್ಲ.
ಹೌದು.
ಒಂದು ಎತ್ತಿನ ಬಂಡಿಯಲ್ಲಿ ಒಂದು ಹಸಿ ಹುಲ್ಲಿನ ಹೊರೆ ಹಾಕೊಂಡು ಹೋಗ್ರಿ, ಕೃಷ್ಣಾ ನದಿ ದಂಡೆ ಮೇಲೆ ಹಸಿ ಮೇವು ಚಲ್ಕೋತ ಹೋಗ್ಬೇಕು.
ಹ್ಮ್. ಹಾ.
ಆ ಮೇವಿಗೆ ತನ್ನಿಂದ ತಾನು ಎಲ್ಲಿ ಅಗ್ನಿ ಸ್ಪರ್ಶ ಆಗ್ತದ, ಎಲ್ಲಿ ಉರಿ ಹತ್ತದ, ಅಲ್ಲಿ ನನ್ನ ತಮ್ಮ ಇದ್ದಾನ ತಂದು ಸ್ಥಾಪನಾ ಮಾಡ್ರಿ ಅಂತ ಅರ್ಚಕರಿಗೆ ಸ್ವಪ್ನ ಆಯ್ತು.
ಹಾ. ಹ್ಮ್.
ಅದೇ ಸಾಲಿಗ್ರಾಮ ನರಸಿಂಹದೇವ್ರ ಮೊದಲಿನ ಸಾಲಿಗ್ರಾಮದವರು. ಅಲ್ಲಿಂದ ಅದು ಚೂರು ಚಿಮ್ಮಲಿಗೆ ಅಂತ ಊರಿದೆ ಆಲ್ಮಟ್ಟಿ ಹತ್ತಿರ.
ಆಲ್ಮಟ್ಟಿ. ಹಾ.
ಅಲ್ಲಿ ಚಿಮ್ಮಲಿಗೆ ಇದು ದಕ್ಷಿಣ ದಿಕ್ಕಿಗೆ ಹಸಿ ಮೇವು ಚಲ್ಕೋತ ಹೋದ್ರು.
ಹ್ಮ್.
ಅಲ್ಲಿ ಕೃಷ್ಣಾ ನದಿ ದಂಡಿ ಮೇಲೆ ಭೂಮಿಗೆ ಉರಿ ಹತ್ತಿ ಬಿಡ್ತು ಹಸಿ ಹುಲ್ಲಿಗೆ.
ಓ.
ಅಲ್ಲಿ ಭೂಮಿ ಅಗದು ನೋಡ್ತಾ ಇದ್ರೆ ಇದೇ ಮೂರ್ತಿ ಅಲ್ಲಿ ಮೂರ್ತಿ ಮೇಲೆ ಗಂಧಾಕ್ಷಂತೆ ತುಳಸಿ ಹಸಿದಿತ್ತಂತೆ ಭೂಮಿ ಒಳಗಡೆ
ಹಾ, ಹಸಿದೈತ್ರಿ.
ಹಸಿದೇ ಇತ್ತು.
ಹ್ಮ್.
ಮತ್ತು ತುಳಸಿ ಗಂಧ ಅಕ್ಷಂತಿ ಹಸಿದ ಅಂದ್ರೆ ಯಾರಾದ್ರೂ ಪೂಜಾ ಮಾಡ್ತಾ ಇರ್ಬೇಕಲ್ಲ.
ಮಾಡ್ತಾ ಇರ್ಬೇಕು, ಹೌದು.
ದೂರ್ವಾಸ ಮುನಿಗಳು ಗುಪ್ತ ರೀತಿಯಿಂದ ನರಸಿಂಹದೇವ್ರನ್ನ ಪೂಜಾ ಮಾಡ್ತಾ ಇದ್ರಂತೆ ರುದ್ರವಂಶದವರು.
ಹಾ. ಓ.
ಅದಕ್ಕೋಸ್ಕರ ಅಲ್ಲಿ ಒಳಗಡೆ ಈಶ್ವರ ಲಿಂಗ ಇದೆ, ರುದ್ರಾಂತರ್ಗತ ನರಸಿಂಹದೇವರಂತ ಕರೀತಾರೆ.
ಹೌದೌದು. ಹಾ.
ಆದ್ರೆ ಈಗ ಹೋದಿವಿ ಅಂದ್ರೆ ಮೊದಲ ರುದ್ರದೇವರದೇ ದರ್ಶನ, ಆಮೇಲೆ ಹಿಂಗೆ ತಿರುಗಿದಾಗ ನರಸಿಂಹದೇವರ ದರ್ಶನ.
ಹೌದೌದು. ನರಸಿಂಹ.
ಅದು ಅಲ್ಲಿ ಅಗರ್ಭ ಶ್ರೀಮಂತರು ದೇಶಪಾಂಡ್ರೆ ಅಂತೇಳಿ ಚಿಮ್ಮಲಗಿ ದೇಶಪಾಂಡ್ರು ಅಗರ್ಭ ಶ್ರೀಮಂತರು ಅವರು. ಅವ್ರ ಜಮೀನದಲ್ಲೇ ಅದು ಮೂರ್ತಿ ಸಿಕ್ಕಿದ್ದು.
ಹ್ಮ್.
ಅವ್ರು ದೊಡ್ಡ ಶ್ರೀಮಂತರು. ಈಗ ನೀವು ಇಲ್ಲಿ ಬಂದಿರಿ, ನಾವು ಹೇಳಿದ್ದೆ ನೀವು ಕೇಳಬೇಕಲ್ಲ.
ಹೌದೌದು.
ಮತ್ತು ಅವ್ರು ಶ್ರೀಮಂತರು, ಇವರೆಲ್ಲ ಹೋದ ಜನ ಎಲ್ಲಾರನ್ನೂ ರಾತ್ರಿ ಆಯಿತು ಇರ್ರಿ, ಬೆಳಗ್ಗೆ ಎದ್ದು ಊಟ ಮಾಡ್ಕೊಂಡು ನಿಮ್ಮ ಊರಿಗೆ ನೀವು ಹೋಗಿಬಿಡ್ರಿ, ನಾವೆಲ್ಲ ಎಲ್ಲ ದೇವಸ್ಥಾನ ಕಟ್ಟಿಸ್ತೀವಿ ಅಂತಂದ್ರು.
ಹ್ಮ್. ಹ್ಮ್. ಹ್ಮ್.
ಅಂದ್ಕೊಳ್ಳೆ ಅವ್ರ ಮನೆ ಯಜಮಾನ್ರಿಗೆ 3 ಗಂಟೆ ಸುಮಾರು ನರಸಿಂಹದೇವ್ರ ಬೆನ್ನಿಗೆ ಬಡದು ತೋರಿಸಿದ್ರಂತೆ.
ಹಾ.
ನಾ ತೊರವಿಯಲ್ಲೇ ಇರ್ತೀನಿ, ಅದಕ್ಕೆ ನೀವು ಯಾರು ಅಡ್ಡಿಗಟ್ಟಬಾರ್ದು, ನಿಮ್ಮ ಕುಲದೇವರು, ನಿಮ್ಮ ಲಗ್ನ ಮುಂಜಿ ಜಾವಳ ಏನೇ ಮಾಡೋದಿದ್ರು ಇಲ್ಲಿ ಬಂದು ನೈವೇದ್ಯ ಸಮರ್ಪಣೆ ಮಾಡ್ಕೊಂಡು ಹೋಗಿ ಮಾಡ್ಬೇಕಂತ ಕಟ್ಟಪ್ಪಣೆ ಹಾಕಿದ್ರು
ಹ್ಮ್. ಓ.
ಅವ್ರಿಗೆ, ಆ ದೇಶಪಾಂಡ್ರಿಗೆ.
ಹಾ.
ಅಲ್ಲಿಂದ ಅವರು ಮತ್ತೆ ಇನ್ನು ದೇವರ ಅಪ್ಪಣೆ ಆಗಿದೆ ಅಂತ ತಗೊಂಡು ಅಲ್ಲಿಂದ ಊರು ಚೋತ ಬಾರ್ ಚೋತ ತೊಗೊಂಡು ಬಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಿಬಿಟ್ರು.
ಮಾಡಿದ್ರು.
ಅಲ್ಲಿ ಪ್ರತಿನಿತ್ಯದ ಪೂಜೆ ನಡೀತಾ ಇತ್ತು, ಎಲ್ಲ ಇದು ಆಗ್ತಾ ಇತ್ತು. ಆಮೇಲೆ ಆದಿಲ್ ಶಾಹಿ ಮುಸ್ಲಿಂ ಇದ್ದ.
ಹಾ.
ಆಮೇಲೆ ಇವರು ಪ್ರತಿನಿತ್ಯ ಅರ್ಚಕರು ಬಾವಿಗೆ ಹೋಗ್ಬೇಕು ಸ್ನಾನಕ್ಕೆ ನೀರು ತರಲಿಕ್ಕೆ. ಅಲ್ಲಿಂದ ಮತ್ತೆ ಅದು ಸಾಲಿಗ್ರಾಮ ಪ್ರಕಟ ಆಯ್ತಂತೆ, ನೀರೊಳಗಿಂದ ಮೇಲ್ಗಡೆ ಬಂದು.
ಹ್ಮ್.
ಇದು ಮುಂದೆ ಬರಗಾಲ ಬೀಳ್ತದೆ, ಬಾವಿ ಬತ್ತಿ ಹೋಗ್ತದೆ, ನಾನು ಯಾರ ಕಣ್ಣಿಗೆ ಬೀಳಬಾರ್ದು, ನಾನು ಕಣ್ಣಿಗೆ ಬಿದ್ದ ಕೂಡ ಅವ್ರು ಮತ್ತೊಂದು ಏನೋ ಕರಿ ಕಲ್ಲದಂತ ಏನೋ ಅನ್ಬೋದು, ಮತ್ತೆ ನಾ ಅವ್ರಿಗೆ ಶಾಪ ಕೊಡ್ಬೋದು.
ಹ್ಮ್. ಹೌದೌದು.
ಅದಕ್ಕೋಸ್ಕರ ಏನದ ಇಲ್ಲಿ ತೊಗೊಂಡೋಗಿ ಕೃಷ್ಣಾ ನದಿಯಲ್ಲಿ ಹಾಕ್ರಿ ಅಂತ ಸ್ವಪ್ನ ಆಯ್ತಂತೆ ಆಗಿನ ಅರ್ಚಕರಿಗೆ.
ಅರ್ಚಕರಿಗೆ ಅರ್ಚಕರು.
ಅವ್ರು ಇಲ್ಲಿ ತೊಗೊಂಡೋಗಿ ಅಲ್ಲಿ ಕೃಷ್ಣಾ ನದಿಯಲ್ಲಿ ವಿಸರ್ಜನೆ ಮಾಡಿಬಿಟ್ಟಿದ್ದಾರೆ.
ಹಾ.
ಮಾಡಿ ಇಲ್ಲಿ ಪ್ರತಿನಿತ್ಯ ನಡೀತಾ ಇದ್ದಾರೆ. ಆದಿಲ್ ಶಾಹಿ ಮುಸ್ಲಿಮ, ಅವ ಹಿಂದೂಗಳ ಈ ನರಸಿಂಹ ದೇವರಿಗೆ ನಡ್ಕೋತಾ ಇದ್ದ.
ಓ.
ಅವನಿಗೆ ಪ್ರಜೆಗಳಿಂದ ತೊಂದರೆ ಇತ್ತು. ಅವನು ಇಲ್ಲಿ ಮುಸಲ್ಮಾನರವ ಹಿಂದೂ ದೇವಸ್ಥಾನಕ್ಕೆ ಹೋಗ್ತಾನಂತ ತಿಳಿಬಾರ್ದ ಅನ್ನೋಕ್ಕೋಸ್ಕರ ಇಲ್ಲೊಂದು ಸಂಗೀತ ಮಹಲ್ ಅಂತ ಕಟ್ಟಿಸಿದ್ದಾನೆ.
ಹಾ. ಹಾ, ಹೌದ್ರಿ, ಇಲ್ಲಿ ಬರುವಾಗ ನೋಡ್ಕೊಂಡ್ ಹಾ, ಹೌದು.
ಬರೋದಲ್ಲಿ ಕಾಣಿಸ್ತದೆ. ಇಲ್ಲಿ ಎದಕ್ಕೆ ಹೋಗ್ತೀಯ ಅಂತಂದ್ರೆ ಇಲ್ಲಿ ಸಂಗೀತಕ್ಕೆ ಹೋಗ್ತೀವಿ ಅಂತೇಳಿ ಗುಪ್ತ ಮಾರ್ಗದಿಂದ ಬಂದು ದರ್ಶನ ತಗೊಂಡು ಹೋಗ್ತಾ ಇದ್ನಂತ.
ಓ.
ಅವನಿಗೇನೋ ಹುಟ್ಟು ಕೂಡು ಮಗಳಿದ್ಲ ಅಂತ ಹೇಳ್ತಾರೆ.
ಹ್ಮ್.
ಅವನು ದೇವ್ರ ಮುಂದೆ ರೋದನ ಮಾಡ್ಕೊತ ಕೂಡ್ತಾ ಇದ್ನಂತೆ, ಬಂದು ಅಳ್ಕೊತ ಕೂಡ್ತಿದ್ನಂತೆ.
ಹಾ.
ಏನ್ ಸ್ವಾಮಿ ಹೆಣ್ಮಗಳನ್ನ ಎದಕ್ ಕೊಟ್ಟಿ, ಕಣ್ಣಿಲ್ಲ ಏನಿಲ್ಲ, ಗಂಡ್ಸ್ ಮಕ್ಕಳಾದ್ರೆ ಹೆಂಗ್ರೆ ಆಗ್ಬೋದು, ಹೆಣ್ಮಗಳು ನಾಳೆ ಜೀವನ ಕಳಿಬೇಕು ಹೆಂಗೆ, ಅದಕ್ಕೋಸ್ಕರ ಅಂತ ದೇವ್ರ ಮುಂದೆ ಪ್ರತಿನಿತ್ಯ ಪ್ರಾರ್ಥನಾ ಮಾಡ್ತಾ ಇದ್ರೆ ಅವನಿಗೆ ಸ್ವಪ್ನ ಆಯ್ತಂತೆ, ನಿನ್ನ ಆಯುಷ್ಯ ಇರೋ ತನ ಬಂದು ನನ್ನ ದರ್ಶನ ತಗೊಂಡೋಗು, ನಿನ್ನ ಮಗಳಿಗೆ ಕಣ್ಣು ಬರ್ತಾವ, ಕಣ್ಣು ಬಂದು ಅಂತ ಹೇಳ್ತಾರೆ.
ಹಾ. ಹ್ಮ್. ಹ್ಮ್. ಹ್ಮ್.
ಆದ್ರೆ ಇವ ದರ್ಶನಕ್ಕೆ ಇಲ್ಲಿ ಬರ್ಬೇಕಾದ್ರೆ ಸಮಸ್ಯೆ ಆಗ್ತೈತೆ ಅಂತ ತಿಳ್ಕೊಂಡು ಅಲ್ಲಿ ಬಿಜಾಪುರದಲ್ಲಿ ದರ್ಶನ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ.
ಹಾ, ಅಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ಐತೆ.
ಅಲ್ಲಿ ಬಸ್ ಡ್ರೀಮ್ಲ್ಯಾಂಡ್ ಎದುರುಗಡೆ ಇದೆ ಅಲ್ಲ, ಅದು ದತ್ತನ ಗುಡಿ.
ಹಾ.
ಅದು ಅಲ್ಲಿ ನರಸಿಂಹ ದೇವಸ್ಥಾನ ಈ ತರ ಮೂರ್ತಿ ಇಲ್ಲ, ದತ್ತನ ಪಾದಕೆ ಅವ ಅಲ್ಲಿ.
ಹಾ. ದತ್ತ ಸರಸ್ವತಿ ದೇವಸ್ಥಾನ ಅಂತ ಹೇಳ್ತಾರೆ.
ಅಲ್ಲಿ ಒಬ್ಬರು ಅರ್ಚಕರಿದ್ರು, ಲಕ್ಷ್ಮೀ ನರಸಿಂಹಯ್ಯ ಅಂತ ಹೇಳಿ.
ಓಹೋ.
ಅವರು ಅದು ಏನಾಗ್ಬಿಟ್ಟಿದೆ ಅದು ಅಂತ ಹೋಗಿ ಬಿಟ್ಟು ಲಕ್ಷ್ಮೀ ನರಸಿಂಹಯ್ಯ ಹೋಗಿ ನರಸಿಂಹ ದೇವಸ್ಥಾನ ನರಸಿಂಹ ದೇವಸ್ಥಾನ ಅಂತ ಆಗ್ಬಿಟ್ಟಿದೆ ಅದು.
ಹಾ.
ಹಳೆ ಇದು ಅದು ಅದು ನರಸಿಂಹ ದೇವಸ್ಥಾನ ಅಂತ ಈ ತರ ಮೂರ್ತಿ ಇಲ್ಲ.
ಅರ್ಚಕರಿಂದ ಬಂದಿದೆ. ಇಲ್ಲ.
ಅಲ್ಲಿ ಇರೋದು ಪಾದಕೆ ಅವ ಅಲ್ಲಿ, ಆ ದೇವಸ್ಥಾನ ಪಾದ ದತ್ತನ ಪಾದಕೆ ಅವ ಅಲ್ಲಿ ಅವ.
ಹಾ, ಅವ್ರದ್ದೊಂದು ಪಾದಾನೆ ಮೂಡೈತ್ರಿ ಇಲ್ಲಿ. ಹಾ, ಹೌದು.
ಗಾಣಗಾಪುರ ಏನು ದತ್ತಾತ್ರೇಯ ಇದ್ದಾನ, ದತ್ತನ ಪಾದಕೆ ಇವ ಅಲ್ಲಿ.
ಹ್ಮ್. ಹ್ಮ್.
ಇದು ಒರಿಜಿನಲ್ ಅಂತ ಹೇಳ್ತಾರ, ಮೂಲ ಸ್ಥಾನ ಅಂತ ಹೇಳ್ತಾರ ಇದು. ಇನ್ನು ಇದಕ್ಕಿಂತ ಒಂದು ಮೂಲ ಪಾಕಿಸ್ತಾನದೊಳಗದ ಅಂತ ಹೇಳ್ತಾರ, ಮುಲ್ತಾನ್ ಅಂತದ ಅಂತ ಅಲ್ಲೇ ಪಾಕಿಸ್ತಾನದೊಳಗೆ.
ನರಸಿಂಹ ದೇವಸ್ಥಾನ. ಹ್ಮ್. ಹ್ಮ್. ಹ್ಮ್.
ಅದು ಯಾಕೆ ಬಂತು ಅಂತಂದ್ರೆ ನಾವು ಸೊಯ್ನೂರ್ ಅಂತೇಳಿ ನಮ್ಮ ಇಡೀ ಇಂಡಿಯಾದಲ್ಲಿ ಎಷ್ಟು ನರಸಿಂಹ ದೇವಸ್ಥಾನ ಅಂತ ತಿಳ್ಕೊಂಡು ಎಲ್ಲ ಒಂದು ಸೊಯ್ನೂರ್ ಅಂತೇಳಿ ಅವಾಗ ಮಾಡಿದ್ವಿ ಅದು ಪುಸ್ತಕ.
ಹ್ಮ್. ಓಹೋ.
ಅದರಲ್ಲಿ ಇಡೀ ನಮ್ಮ ಇಂಡಿಯಾದೊಳಗೆ ಎಲ್ಲಿ ಎಷ್ಟು ನರಸಿಂಹ ದೇವಸ್ಥಾನ ಎಷ್ಟು ಸಿಗ್ತಾವ ಅಷ್ಟೆಲ್ಲ ಕಲೆಕ್ಟ್ ಮಾಡಿ ಅದು ಪುಸ್ತಕ ಪ್ರಿಂಟ್ ಮಾಡಿದ್ವಿ ಅವಾಗ. ಅದು ಭಾಳ ಹಳಿದಾಗಿ ಹೋಗಿಬಿಡ್ತು ಈಗ ಪುಸ್ತಕ, ಅದು ಯಾರಲ್ಲಿ ಇಲ್ಲ, ಯಾರ ಮನೆಯಲ್ಲಿ ಅವನು ಗುರ್ತೂ ಇಲ್ಲ.
ಹಾ. ಗೊತ್ತು.
ಇದು ಈ ಥರ ಇದು. ಇಲ್ಲಿ ನರಸಿಂಹ ಜಯಂತಿ ಕಾಲಕ್ಕೆ 10 ದಿವಸ ಜಾತ್ರೆ ಆಗ್ತದೆ ಆಗಿ ಹುಣ್ಣಿಮೆ ಟೈಮ್ದಲ್ಲಿ, ಅಷ್ಟಮಿ ಹಿಡ್ಕೊಂಡು.
ಹಾ. ಅಂದ್ರೆ ಈಗ ಡಿಸೆಂಬರ್ ಬರುವಂತ
ಇಲ್ಲ, May April first week, April last week ಇಲ್ಲ ಮೇ ಫಸ್ಟ್ ವೀಕ್ನಲ್ಲೇ ಬರ್ತದೆ ಪ್ರತಿ ಸಲ.
ಹ್ಮ್.
ನರಸಿಂಹ ಜಯಂತಿ ಕಾಲಕ್ಕೆ 10 ದಿವಸ ಉತ್ಸವ ಆಗ್ತದೆ ಅಲ್ಲಿ. ಇದಕ್ಕೆಲ್ಲ ದೇಶಪಾಂಡೆ, ದೇಸಾಯಿ, ಕುಲಕರ್ಣಿ, ಜೋಶಿ ಇವರೆಲ್ಲ ಕುಲ ದೇವರು.
ಹಾ. ಓ.
ಈಗ ಏನೋ ಉತ್ತರಾದಿ ಮಠದ ಸ್ವಾಮಿಗಳು ಏನಿದ್ದಾರೆ, ಗುತ್ತಲ ಮನೆತನದವ್ರಿಗೆ ಕುಲದೇವರು, ಪೂರ್ವಾಶ್ರಮದ ಸ್ವಾಮಿಗಳಿಗೆ ಕುಲದೇವರು.
ಹ್ಮ್.
ಈಗ ಅವ್ರ ಮೊಮ್ಮಗನೇ ಇದ್ದಾರೆ, ಈಗ ಅವರು ಸ್ವಾಮಿಗಳಾಗಿದ್ದಾರೆ. ಅವ್ರ ಮನೆತನಕ್ಕೆ ಕುಲದೇವರು.
ಓ.
ಅವ್ರು ಇಲ್ಲಿ ಎಲ್ಲೇ ಬಂದು ಹೋದ್ರು ಇಲ್ಲಿ ಬಂದು ಹೋಗ್ತಾರೆ.
ಇದು ಎರಡನೇ ಇಬ್ರಾಹಿಂ ಆದಿಲ್ ಶಾ ಅವ್ರದ್ದು ಪೀರಿಯಡ್ ಇದ್ದಾಗ ಅವರು ಬಂದ ಹೋಗ್ತಿದ್ರು.
ಹೌದು. ಅಲ್ಲಿ ಈಶ್ವರಲಿಂಗ ತಳಗ ಒಂದು ಗುಹಾ ಮಾರ್ಗ ಇದೆ.
ಹಾ ಹಾ. ಇವಾಗ್ಲೂ ಇದೆ.
ಈಶ್ವರಲಿಂಗ ಕೆಳಗಡೆ ಈಗಲೂ ಅದು ಇದೆ, ಅದನ್ನು ಮುಚ್ಚಿಬಿಟ್ಟಿದ್ದಾರೆ.
ಹೌದು.
ಅಂದ್ರೆ ಅದು ಕಾಶಿಗೆ ಹೋಗ್ಲಿಕ್ಕೆ ದಾರಿ ಇತ್ತಂತ ಹೇಳ್ತಾ ಇದ್ರು, ಕಾಶಿಗೆ ಹೋಗ್ಲಿಕ್ಕೆ.
ಇಲ್ಲಿಂದ ಕಾಶಿ ವಿಶ್ವನಾಥ್.
ಅದು ಯಾಕೆ ಇತ್ತು ಅಂತ ತಿಳಿಯಬೇಕಂತಂದ್ರೆ, ಇಲ್ಲಿ ಒಂದು ನಿಂಬೆ ಹಣ್ಣು ಹೋಗಿದ್ರೆ ಬಿಜಾಪುರದಲ್ಲಿ ಹಳೆ ಬಸ್ ಸ್ಟ್ಯಾಂಡ್ ಇತ್ತು, ತಾಸ್ ಬಾವಡಿ ಅಂತೇಳಿ ಬಾವಿ ಇದೆ ಅಲ್ಲಿ, ಹಳೆ ಬಾವಿ.
ಹಾ ಹಾ, ಹೌದೌದು, ಇದೆ ಇದೆ.
ಇಲ್ಲಿ ಹೋಗಿದ್ರೆ ಅಲ್ಲಿ ತೇಲ್ತಾ ಇತ್ತು ಅಂತ ಹೇಳ್ತಾ ಇದ್ರು.
ಹಾ.
ಅದರಿಂದ ಕಾಶಿ ಹೋಗ್ಲಿಕ್ಕೆ ದಾರಿ ಇರಬಹುದು ಅಂತ ಎಲ್ಲರೂ ಊಹೆ.
ಒಂದು ಊಹೆ ಅಂತ.
ಆಮೇಲೆ ಇನ್ನೊಂದೇನಾಯ್ತು, ಈಗಿನ ಜನ್ರೇಷನ್ ನಮ್ಮಂಥ ವಯಸ್ಸಿನವ್ರು ಏನು ಮಾಡ್ಬಿಟ್ರು, ಅವ್ರು ಹಿಂದಕಿನವ್ರು ಹೋಗ್ಯಾರಂತ ನಾವ್ ಯಾಕೆ ಹೋಗ್ಬಾರ್ದು ಅಂತ ಒಂದು 8-10 ಜನ ಹೋದ್ರಂತ ಹೇಳ್ತಾರೆ.
ಹಾ.
ಆದ್ರೆ ಹೋದವ್ರು ರಿಟರ್ನ್ ಬರಲಿಲ್ಲ ಅವರು.
ಹ್ಮ್.
ಅದು ನಮ್ಮಂಥವ್ರು ಹೋಗೋದಲ್ಲ, ಅದು ಜಾಗ ಜ್ಞಾನಿಗಳೇ ಹೋಗೋದು.
ಹೌದು.
ಅದು ಹೋಗಿರ್ಬೋದು, ಆ ಜ್ಞಾನಿಗಳೇ ಹೋಗೋದು ಅದು, ನಮ್ಮಂಥವ್ರು ಯಾರು ಹೋಗ್ಲಿಕ್ಕೆ ಶಕ್ತಿ ಇಲ್ಲ.
ಹೋಗಿರ್ಬಹುದು. ಹೌದು.
ಇಲ್ಲಿಂದ ಕಾಶಿಗೆ ಹೋಗ್ಬೇಕಂತಂದ್ರೆ ಗೋವಾ ಮಾರ್ಗ ಹೋಗ್ಲಿಕ್ಕೆ ಶಕ್ಯ ಅದನ್ನಿಲ್ಲ. ಆ ಸಿದ್ಧಿ ಪಡೆದವರೇ ಹೋಗ್ಬೋದು.
ಸರಿ.
ಆದ್ರೆ ಇದೆಲ್ಲ ಬಿಜಾಪುರ ಇದೆಲ್ಲ ಸೇರಿ ನವಲಾಖಪುರ 9 ಲಕ್ಷ ಜನಸಂಖ್ಯೆ ಇದ್ದು ಒಂದು ಪಟ್ಟಣ ಇದು.
ಓ, ಬರೀ ಈಗ ತರ್ವಿ ಅಷ್ಟೇ 9 ಲಕ್ಷ.
ಇಲ್ಲ ಇಲ್ಲ, ಇದೆಲ್ಲ ಬಿಜಾಪುರ ಸೇರಿ ಇದೆಲ್ಲ ಸೇರಿ ಅದು ನವರಸ್ಪುರದಾಗೆ ಬರ್ತದೆ ಬಿಜಾಪುರ.
ನವರ. ಹಾ ಹಾ. ಸರಿ.
ಆದರೆ ಆಗೆಲ್ಲ ಮನೆಗಳು ಇದ್ವು ಅಂತ ಹೇಳ್ತಾರೆ. ಈ ಸಂಗೀತ ಮಾಲ್ ಸುತ್ತಮುತ್ತ ಮನೆಗಳು ಇದ್ವು ಅಂತ ಹೇಳ್ತಾರೆ.
ಹ್ಮ್.
ಮತ್ತೆ ಅಲ್ಲಿ ಎಲ್ಲ ಮೊದಲು ಹಡ್ಡಿದು ನೋಡಿದಾಗ ಪೈಪ್ಲೈನ್ ಇವೆಲ್ಲ ಸಿಕ್ಕಾವ, ಆದ್ರೆ ಇರ್ಬೋದು ಅಂತ ಈಗ.
ಸಿಕ್ಕವ್ರಿ. ಇರ್ಬೋದು. ಗಗನ್ ಮಾಲ್ದಿಂದ ಹಿಂಗೆ ಸ್ಟೇಟ್ ಬರ್ತೀವ್ರಿ, ಅಲ್ಲೊಂದ್ ಮಸೀದಿ ಐತಿ. ಆ ಮಸೀದಿ ಒಳಗ್ ಜಲಮಂಟಪ ಅಂತ ಹೇಳಿ ಒಂದು ಮೊದ್ಲು ಅಲ್ಲಿ ಇತ್ತಂತ ನರಸಿಂಹ ದೇವಸ್ಥಾನ ಇದು. ಆ ನಂತರ ಮುಚ್ಚಿಟ್ಟು ಅದೊಂದೇನೋ ಹೇಳ್ತಾರೆ.
ಇಲ್ಲ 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 ಇಲ್ಲ, ಅದೇನಿಲ್ಲ. ಆದರೆ ಆ್ಯಕ್ಚುಲಿ ಇರೋದೇ ಇಲ್ಲೇ, ಅದು ಕೆಳಗಡೆ ಗೋವಾದೊಳಗೆ ಇರೋದು ಸಾಲಿಗ್ರಾಮ.
ಹ್ಮ್ ಹ್ಮ್. ಇಲ್ಲೇ ಇರೋದ್ರಿ. ಹಾ.
ಆಗಿನ ಕಾಲದಲ್ಲಿ ರಜಾ ಕಾಳಿ ಒಳಗೆ ಏನಾಗ್ತಾ ಇತ್ತು ಅಂದ್ರೆ, ಮೂರ್ತಿ ಬುಡಕ ಬಂಗಾರ, ಬೆಳ್ಳಿ, ವಜ್ರ ಇವೆಲ್ಲ ವೈಡೂರ್ಯ ಇಟ್ಟು ಮೂರ್ತಿ ಕೂಡ್ಸಿರ್ತಾರಂತ ಎಲ್ಲರ ಅಭಿಪ್ರಾಯ.
ಹ್ಮ್ ಹ್ಮ್. ಅಭಿಪ್ರಾಯ.
ಅದನ್ನ ಹಡ್ಡಿ ನೋಡಿದ್ರೆ ಸಿಗ್ತಾವಂತ ತಿಳ್ಕೊಂಡು ಆಗಿನ ಎಲ್ಲಾ ಕಡೆ ಸುಲ್ತಾನರು ಮಾಡಿದ್ದಾರೆ.
ಹ್ಮ್
ಆದ್ರೆ ಇಲ್ಲಿ ಈ ಏರಿಯಾದಲ್ಲಿ ಏನೂ ಆಗಿಲ್ಲ ಅದು.
ಹ್ಮ್.
ಸಿಂಹ ಯಾವಾಗಲೂ ಗುಹೆಯಲ್ಲೇ ಇರೋದು, ನರಸಿಂಹ.
ನರಸಿಂಹ.
ಆ ದೃಷ್ಟಿಯಿಂದ ಗುಹೆಯಲ್ಲೇ ಪ್ರತಿಷ್ಠಾಪನೆ ಮಾಡಿದ್ದಾರೆ.
ಇನ್ ಕೆಲವೊಬ್ರು ಹೇಳ್ತಾರ್ರಿ, ಏನಂದ್ರ ಆಗಿನ ಕಾಲದಾಗ ಈಗ ಮುಸಲ್ಮಾನ್ರಾಯ್ತು, ಅವ್ರದ್ದು ಏನಾದ್ರು ಮಾಡ್ತಿದ್ರಂತ.
ಹೌದು, ಮೂರ್ತಿ ಭುಜಂಗನ ಮಾಡ್ತಾ ಇದ್ರು ಮೊದಲಿಂದ. ಆದ್ರೆ ಆದಿಲ್ ಶಾಹಿ ಇಲ್ಲಿ ನಡ್ಕೋತಾ ಇದ್ನಂತೇಳಿ ಇಲ್ಲೆಲ್ಲ ಆಗಿಲ್ಲ ಅದು.
ಓಹೋ.
ಆಯ್ತಾ?
ಅದು ಜಲಮಂಟಪ ಅಂತ ಹೇಳ್ತಾರಲ್ರಿ, ಅಲ್ಲಿನೂ ಕೆಲವೊಂದು ಶಾಸನಗಳು ಏನೋ ಬರ್ದಾರಲ್ಲಿ, ಹಿಂಗಿತ್ತು ಮುಂಚೆ, ಇದು ದೇವಸ್ಥಾನ ಇಲ್ಲೇ ಇತ್ತು, ಅದು ದಾಳಿ ಆದ ನಂತರ ಬೇರೆ ಕಡೆ ಶಿಫ್ಟ್ ಮಾಡಿದ್ರಂತ.
ಇಲ್ಲ ಇಲ್ಲ ಇಲ್ಲ, ಇದೇನಿಲ್ಲ ಅದು. ಅದರ ಮೂಲ ಇರೋದು ಇಲ್ಲೆಲ್ಲ ನೋಡಿ, ಒಳಗಡೆ ಮಸೀದಿ ಮಸೀದಿ ಟೈಪೇ ಇದೆ, ಆ ತರನೇ ಕಟ್ಸಿದ್ದಿದೆ ಮೊದಲಾದ್ರು.
ಹೌದು, ಕಮಾನದ ಸಿಸ್ಟಮ್ ತರ ಇದೆ.
ಕೆಲವು ಎಲ್ಲ ಅದೇ ಇದೆ.
ಹಾ.
ಕೆಲವು ಜನ ಆಗಿನ ಕಾಲದಲ್ಲಿ ಬಂದು ಅಲ್ಲಿ ನಮಾಜ್ ಮಾಡ್ತಿದ್ರಂತ ಹೊರಗಡೆ, ಹಮಾರ ಮಸೀದಿ ಅಂತೇಳಿ
ಹಾ. ಹಾ.
ನಮಾಜ್ ಮಾಡೋದು. ಗುಹಾ ಮಾರ್ಗ ಇತ್ತು ಅದು. ಒಂದು ಅಲ್ಲಿ ಇಳಿ ಹತ್ರ ಒಂದು ದೊಡ್ಡ ಬಂಡೆ ಇತ್ತು ಅಂತ ಹೇಳ್ತಾ ಇದ್ರು.
ಹೌದು. ಹ್ಮ್ ಹ್ಮ್
ಅದನ್ನು ಅರ್ಚಕರು ಪೂಜಾ ಮಾಡಿ ಅದನ್ನು ಬಂಡಿ ಸರ್ಚ್ ಬಂದ್ ಬಿಡ್ತಾ ಇದ್ರು. ಯಾರಿಗೂ ಇದು ದೇವಸ್ಥಾನ ಅಂತ ಗುರ್ತೇನೆ ಇಲ್ಲ.
ಹ್ಮ್.
ಈ ದೇವಸ್ಥಾನಕ್ಕೆ ಗೋಪುರ ಇದ್ದಿದ್ದಿಲ್ಲ.
ಹಾ.
ಎಲ್ಲ ದೇವಸ್ಥಾನಕ್ಕೆ ಗೋಪುರ ಇರ್ತದೆ, ಈ ದೇವಸ್ಥಾನಕ್ಕೆ ಗೋಪುರ ಇಲ್ಲ. 85ರಲ್ಲಿ ಮಾಡಿರೋದು ಗೋಪುರ. ಅಲ್ಲ, ಅದು ಆಗಿನ ಕಾಲದೊಳಗೆ ಏನಿತ್ತು ಯಾರು ಕಂಡ ಅಂದ್ರೆ ಅವ್ರು ಮಾಡೇ ಇಲ್ಲ ಅದು ಕಟ್ಟು ಮುಂದ.
ಹಾ. ಹೌದೌದು.
ಈಗ ಒಳಗಡೆ ಎಲ್ಲ ಮಸೀದಿ ಟೈಪೇ ಇದೆ, ಮತ್ತ ಅವ್ರ ಹೆಂಗ ಇದು ಮಾಡ್ತಾರ, ಗೋಪುರ ಯಾಕೆ ಮಾಡ್ತಾರ ಮುಸಲ್ಮಾನರು ಕಟ್ಟಬೇಕಾದ್ರೆ? ಈಗ ಮಸೀದಿಗೆ ಏನ್ ಗೋಪುರ ಇರ್ತದ? ಇಲ್ಲ.
ಹ್ಮ್
ಮತ್ತ ಅವ್ರು ಒಳಗಡೆ ಕಟ್ಟಿದವರೆಲ್ಲ ಅವರೇ ಇದ್ದಾರೆ. ಒಳಗೆ ನೋಡಿ ಕಮಾನ್ ಕಮಾನ್ ಎಲ್ಲ ಅದೇ ಟೈಪೇ ಇದೆ, ಮಸೀದಿ ಟೈಪೇ ಇದೆ.
ಹ್ಮ್ ಹ್ಮ್. ಆಮೇಲೆ ಇನ್ನೊಂದ್ರಿ, ಈಗ ಸುಂದರೇಶ್ವರ ದೇವಸ್ಥಾನಕ್ಕೂ ಗೋಪುರನೇ ಇಲ್ಲ. ಅದನ್ನು ಏನೋ ಆದಿಲ್ ಶಾಹಿ ಅವರ ಕಾಲಾವಧಿಯಲ್ಲಿ ಏನೋ ಕಟ್ಟಿದ್ರ ಅಂತ. ಸೊ ಅದೇ ರೀತಿ ಏನೋ ಇರ್ಬೋದಂತ ನಮ್ದು.
ಯಾಕಂದ್ರೆ ಇಲ್ಲಿಯವ್ರ ಮಗಳನ್ನ ಪುರಂದಾಸರಿಗೆ ಕೊಟ್ಟಿದ್ರಂತೆ.
ಹಾ.
ಪುರಂದರದಾಸರು ಇಲ್ಲಿ ಬಂದು ಹೋಗಿದ್ದಾರೆ, ಇಲ್ಲಿ ಹಾಡ ಕಟ್ಟಿದ್ದಾರೆ ಅವರು ಪುರಂದರದಾಸರು.
ಹಾ. ಓಹೋ. ಹ್ಮ್.
ತೊರವೆಯ ನಾರಸಿಂಹ ಅಂತೇಳಿ ಪುರಂದಾಸರು ಇದು ಮಾಡಿದ್ರು.
ಹಾ, ಅವರ ಸಾಹಿತ್ಯನ ಇದು ಮಾಡಿ.
ತೊರವೆ ರಾಮಾಯಣ ಅಂದ್ರೆ ಇಲ್ಲಿಯವರೇ ಒಬ್ಬರು ನರಹರಿ ಅಂತ ಇದ್ರು,
ಹ್ಮ್ ಹ್ಮ್ ಹ್ಮ್.
ಇಲ್ಲಿಯವರೇ. ಅವ್ರ ಹೆಸರು ನರಹರಿ ಅಂತೇಳಿ. ಮುಂದೆ ಅವ್ರು ಏನಾಗಿದ್ದಾರೆ ಅಂದ್ರೆ ಕುಮಾರ ವಾಲ್ಮೀಕಿ ಅಂತೇಳಿ ಬಿರುದು ಕೊಟ್ಟರು ಅವ್ರಿಗೆ. ಅವರು ತೊರವೆ ರಾಮಾಯಣ ಬರೆದಿದ್ದಾರೆ ಅವರು.
ಹ್ಮ್. ಓ.
ವಾಲ್ಮೀಕಿ ರಾಮಾಯಣ ಅಲ್ಲ, ತೊರವೆ ರಾಮಾಯಣ ಬರೆದಿರೋದು, ಇಲ್ಲಿದೇ ರಾಮಾಯಣ ಬರೆದಿರೋದು. ಅದು ಅಂದ್ರೆ ಅದು ಹಳೆಗನ್ನಡದಲ್ಲಿದೆ ಅದು, ಹಳೆಗೆರೆ ಮೇಲೆ. ಅದು ನಮ್ಮವ್ರಿಗೆ ನಮ್ಗೆ ಯಾರಿಗೂ ಓದ್ಲಿಕ್ಕೆ ಬರಲ್ಲ ಅದು.
ಹ್ಮ್.
ಈ ಇದ್ರವ್ರು ಬರ್ತಾರಲ್ಲ, ಇಲ್ಲ ಅದು ಇವ್ರವ್ರು ಬರ್ತಾರೆ ಅವರು ಬೆಂಗಳೂರ್ಲಿಂದ.
ಅದೇನೋ ತೆಗೆದು. ಹಾ. ಹಾ.
ಅದಕ್ಕೊಂದು ಇದನ್ನೇ ಬೇರೆ ಇದೆ. ಅವರು ಅವ್ರ ತಾಳೆಗೆರೆ ಮೇಲಿಂದ ಅವ್ರು ಓದ್ತಾರೆ, ಗಮಕ ಕಾರ್ಯಕ್ರಮ ಅಂತೇಳಿ.
ಹ್ಮ್ ಹ್ಮ್. ಹಾ.
ಅವ್ರು ಬಂದ ಹೊತ್ಮೇಲೆ ಅವರು ಅದನ್ನ ಓದಿ ಇದು ಮಾಡಿ ಇದು ಮಾಡ್ತಾರೆ ಅಷ್ಟೇ.
ಅದು ಒಂದ್ ದಿನ ಬಂದು ಅದನ್ನು ಓದಿ ಜನರಿಗೆ ತಿಳಿಸ್ತಾರೆ.
ಹಾ, ಯಾಕಂದ್ರೇನು ಉತ್ಸವದೊಳಗೆ ಬಂದಿರ್ತಾರೆ.
ಬಟ್ ಹ್ಮ್
ನಮ್ಗೆ ಯಾವಾಗ ಅವ್ರು ತಮ್ಮ ಇದು ಗೌರ್ಮೆಂಟ್ ಇದು ಯಾವಾಗ ಹಾಕಿರ್ತಾರೋ ಅವಾಗ ಬಂದು ಅದನ್ನ ನೋಡ್ಕೊಂಡು ಅದನ್ನ ಓದಿ ತಿಳಿಸಿ ಹೇಳ್ತಾರೆ.
ಮಾಹಿತಿ ಹೇಳ್ತಾರೆ.
ಅದು ಯಾಕಂದ್ರೆ ಹಳೆಗನ್ನಡದೊಳಗೆ ಅದು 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 ನಮ್ಮ
ಅಂದ್ರೆ ಈಗ ರಾಮಾಯಣಕ್ಕೂ ಮತ್ತೆ ಇದಕ್ಕೂ ವ್ಯತ್ಯಾಸ ಇದೆ.
ವ್ಯತ್ಯಾಸ ಇದೆ. ಇದು ತೊರವೆ ರಾಮಾಯಣ, ಅದು ವಾಲ್ಮೀಕಿ ರಾಮಾಯಣ ಮೊದಲಿಂದು.
ಹಾ. ಓಹೋ.
ಇದು ಕುಮಾರ ವಾಲ್ಮೀಕಿ ಅಂತ ಬಿರುದು ಕೊಟ್ಟಿದ್ದಾರೆ ಇವ್ರಿಗೆ.
ಬಿರುದು ಕೊಟ್ಟಿದ್ದು ಆ ರೀತಿ.
ನರಹರಿಯ ಕವಿಯವರು ಅವರಿಗೆ ಇದು ಕುಮಾರ ವಾಲ್ಮೀಕಿ ಅಂತ ಬಿರುದು ಕೊಟ್ಟಿದ್ದಾರೆ. ಅವ್ರ ಹೆಸರು ಇರೋದು ನರಹರಿ, ಅವರಿಗೆ ಕುಮಾರ ವಾಲ್ಮೀಕಿ ಅಂತ ಬಿರುದು ಕೊಟ್ಟಿದ್ದಾರೆ ತೊರವೆ ರಾಮಾಯಣ ಬರೆದಿದ್ದಕ್ಕೆ.
ನರ. ಓ.
ಪುರಂದರದಾಸರು ಹಾಡ ಕಟ್ಟಿದ್ದಾರೆ, ದಾನವನ ಕೊಂದದ್ದಲ್ಲ ಕಾಣಿರೋ ಗಾನ ವಿರೋಧಿ ನಮ್ಮ ತೊರವೆಯ ನಾರಸಿಂಹ ಅಂತೇಳಿ.
ಹ್ಮ್ ಹ್ಮ್ ಹ್ಮ್. ಸರಿ ಸರಿ, ಈ ರೀತಿ ಇರೋದು.
ಈ ರೀತಿ ಎಲ್ಲ ಇಡೀ ಇಂಡಿಯಾದೊಳಗೆ ಇದ್ದಾರೆ ಕುಲದೇವರು ಇದ್ದವರು ನರಸಿಂಹದೇವರು.
ನಮ್ಮ ಮನೆ ದೇವರು ಕೂಡ ನರಸಿಂಹ ದೇವರು.
ಈಗ ಇದೇ ರಾಯಚೂರು ಹತ್ರ ಕಲ್ಲೂರು ಅಂತಿದೆ ಮಹಾಲಕ್ಷ್ಮಿ ದೇವಸ್ಥಾನ.
ಹಾ.
ಅಲ್ಲಿ ಬೆಟ್ಟದ ಮೇಲೆ ಒಂದು ನರಸಿಂಹ ದೇವಸ್ಥಾನ ಮೂರ್ತಿ ಇದೆ ಇದೇ ತರ. ಅಲ್ಲಿ ಮೂರ್ತಿ ಭುಜಂಗನಾಗಿದೆ ಅದು, ನಾವು ನೋಡಿದ್ವಿ ಅದು ಮೂರ್ತಿ.
ಹ್ಮ್. ಅಲ್ಲಿ ಆಗಿದ್ರು ಒಡೆದಾರ.
ಮೂರ್ತಿ ಒಡೆದಾರಲ್ಲೇ. ಹಾ, ಆ ಕಡೆ ಅಂದ್ರೆ ಆ ಕಡೆ ಎಲ್ಲ ಮೊಘಲರದು, ಅದು ರಾಯಚೂರದೆಲ್ಲ ಭಾಳ ಇದು, ಅದು ಆ ಕಡೆ ಆಗಿದೆ ಅದು.
ಹ್ಮ್.
ಆದ್ರೆ ಇಲ್ಲಿ ಮಾತ್ರ ಆ ಥರ ಯಾವುದು ಇಲ್ಲಿ ಈ ಏರಿಯಾದಲ್ಲಿ ಎಲ್ಲಿಯೂ ಆಗಿಲ್ಲ.
ಆಗಿದೆ.
ಇಲ್ಲೇ ಶೂರ್ಪಾಲಿ ಅಂತಿದೆ ಜಮಖಂಡಿ ಹತ್ರ, ಅಲ್ಲಿಯೂ ನರಸಿಂಹ ದೇವಸ್ಥಾನ ಇದೆ. ಗಲಗಲಿ ಅಂತಿದೆ, ಆಯ್ತಾ, ಭಾಳ ಇದೆ ನರಸಿಂಹ ದೇವಸ್ಥಾನಗಳು.
ಹ್ಮ್.
ಆದ್ರೆ ಮೂಲ ದೇವಸ್ಥಾನ ಇದೆ ಅಂತ ಹೇಳ್ತಾರೆ. ಇಲ್ಲಿದೆ ಅಂತಂದ್ರೆ ತೊಡೆ ಮೇಲೆ ಹಿರಣ್ಯಕಶ್ಯಪನ ಸಂಹಾರ ಮಾಡಿದ್ದಿದೆ ಇಲ್ಲಿ.
ಓಹೋ.
ಪೂಜಾ ಮಾಡೋ ಕಾಲಕ್ಕೆ ಮಾತ್ರ ಕಾಣಿಸ್ತದ ಅದು ವಿಶ್ವರೂಪದ್ದು. ಈಗ ಅದನ್ನ ಮಡಿ ಉಡ್ಸಿರ್ತೀವಿ, ಕಾಣಿಸಂಗಿಲ್ಲ.
ಹಾ.
ಈ ಕಡೆ ಲಕ್ಷ್ಮೀದೇವಿ, ಈ ಕಡೆ ಪ್ರಹ್ಲಾದ ದೇವರಿದ್ದಾರೆ. ಸುತ್ತಲೂ ದಶಾವತಾರ ಇದೆ, 10 ಅವತಾರ ಇದೆ. ಮಚ್ಚ, ವರಹ, ಕೂರ್ಮ, ರಾಮ, ಪರಶುರಾಮ, ಕೃಷ್ಣ, ಬೌದ್ಧ, ಕಲ್ಕಿ, ದಶಾವತಾರ.
ಹ್ಮ್
ವಾಸುದೇವ ಸಾಲಿಗ್ರಾಮ ಶಿಲ ಇದು. ಅಂದ್ರೆ ಅಲ್ಲಿ ಒಂದು ಹಿಂಗೆ ನಡು ಒಂದು ಗೋಧಿ ಬಣ್ಣದ ಗೆರೆ ಬಂದಿದೆ, ಅದಕ್ಕೆ ಹೇಳೋದು ವಾಸುದೇವ ಸಾಲಿಗ್ರಾಮ ಶಿಲಾ ಅಂತ.
ಹ್ಮ್ ಹ್ಮ್ ಹ್ಮ್.
ಕೆಂಪು ಗೋಧಿ ಬಣ್ಣದ ಗೆರೆ ಬಂದಿದೆ.
ಆಮೇಲೆ ಇದು ಹಿರಣ್ಯಕಶ್ಯಪನ್ನ ಹಿಂಗ ಸಂಹಾರ ಮಾಡೋದು ಅದು ಕೆತ್ತಿ.
ಹೌದು ಹೌದು, ಸಂಹಾರ ಮಾಡಿ ಕರಳ ಮಾಲೆ ಹಾಕೊಂಡಿದ್ದಿದೆ, ಕೈಯಲ್ಲಿ ಕರಳ ಮಾಲೆ ಹಿಡಿದಿದ್ದು.
ಓಹೋ, ಕೆತ್ತಿದ್ದಾಗಿತ್ತು ಯಾವ ರೀತಿ ಕೆತ್ತಿದೆ?
ಹೌದು, ಕೆತ್ತಿದ್ದೇ ಇದೆ. ಇದು ಏನಿದೆ ವಿಗ್ರಹ, ಇದಕ್ಕೆ ಏನೂ ಮಾಡಿಲ್ಲ.
ಓಹೋ.
ಅದು ಆ ಥರನೇ ಮೂರ್ತಿ ಸಿಕ್ಕಿರೋದು.
ಓ, ಸರಿ ಸರಿ, ಈ ರೀತಿ.
ಮೂರ್ತಿ ಸಿಗಬೇಕಾ ಅದೇ ಥರ ಮೂರ್ತಿ ಸಿಕ್ಕಿರೋದು.
ಹ್ಮ್.
ಪೂಜಾ ಮಾಡಿದ್ದದು ಮತ್ತೆ.
ಇಲ್ಲ. ಹ್ಮ್. ಅಂದ್ರೆ ಇಲ್ಲಿಂದ ಆಸ್ಪಾಸ್ ಇರುವಂತ ಜನ ಆಯ್ತು, ಹೊರಗಿಂದು ಬಹಳಷ್ಟು ಜನ ಇಲ್ಲಿ ದರ್ಶನಕ್ಕೆ ಬರ್ತಾರೆ.
ಬರ್ತಾರೆ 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 ಬರ್ತಾರೆ, ಪ್ರತಿನಿತ್ಯ ಇದ್ದೇ ಇರ್ತದೆ ದರ್ಶನ.
ಅಂದ್ರೆ ಇಲ್ಲಿ ಗುರುವಾರ ಬರ್ತಾರೋ ಅಥವಾ
ಇಲ್ಲಿ ಇಲ್ಲ, ಇಲ್ಲಿ ಶನಿವಾರ.
ಶನಿವಾರ? ಅಂದ್ರೆ ಹಾ.
ಆಂಧ್ರದವರೆಲ್ಲ ಸೋಮವಾರ ಬರ್ತಾರೆ. ಆಂಧ್ರದವರು ನರಸಿಂಹದೇವರಿಗೆ ಉರ್ಕುಂದಿರಣ್ಣ ಅಂತ ಹೇಳ್ತಾರೆ ಅವರು.
ಓಹೋ.
ಅವ್ರು ಸೋಮವಾರ ಪಾಲಿಸ್ತಾರೆ.
ಹ್ಮ್.
ಶ್ರಾವಣ ತಿಂಗಳಲ್ಲಿ ಇಡೀ ಎಲ್ಲ ಈ ಗದ್ವಾಲ, ಹೈದರಾಬಾದ ಎಲ್ಲ ಕಡೆ ಜನ ಬಂದು ದರ್ಶನ ತಗೊಂಡು ಹೋಗ್ತಾರೆ.
ಸರಿ ಸರಿ. ಅಂದ್ರೆ ಗುರುವಾರ ಎಲ್ಲಿ ನರಸಿಂಹ ದೇವಸ್ಥಾನದ ಒಂದು ಇದು ಇರುತ್ತಲ್ಲ ಎಲ್ಲಾರ್ ಕಡೆ ಗುರುವಾರ.
ಹೌದು, ದತ್ತನ ಇದ್ರೊಳಗೆ ಗುರುವಾರ ಮಾಡ್ತಾರೆ.
ಹ್ಮ್. ಹಾ, ಈಗ ಕೇಳಿದೆ.
ಇಲ್ಲಿ ಶನಿವಾರ ಈ ಕಡೆ ಮಾಡೋದು.
ಹಾ.
ಆಂಧ್ರದಲ್ಲಿ ಹೋಗ್ರಿ ನೀವು ಸೋಮವಾರ ಪಾಲಿಸ್ತಾರೆ ಅವರು.
ಹ್ಮ್.
ಉರ್ಕುಂದಿರಣ್ಣ ಅಂತಾರ ನರಸಿಂಹದೇವ್ರಿಗೆ.
ಓಕೆ.
ಅವರು ಸೋಮವಾರ ಪಾಲಿಸ್ತಾರೆ. ಇಲ್ಲೂ ಗುರುವಾರ ಬರ್ತಾರೆ ಜನ, ಗುರುವಾರ ಮಂಗಳವಾರ.
ಹ್ಮ್. ಸರಿ.
ಆದ್ರೆ ಹೆಚ್ಚು ಬರೋದು ಶನಿವಾರ.
ಶನಿವಾರ.
ಶನಿವಾರ ದಿವಸ ಎಲ್ಲರೂ.
ಸರಿ. ಓಕೆ ಆಚೆ, thank ಧನ್ಯವಾದ.
ಹಾಂ ಹಾಂ. ತಮ್ಮ ಹೆಸರು?
ನನ್ನ ಹೆಸರು ರಾಜೇಶ್ ಅಂತ.
ರಾಜ್.
ನಾವು ಯೂಟ್ಯೂಬ್ನಲ್ಲಿ ಐತಿಹಾಸಿಕ ಸ್ಥಳದ ಮತ್ತೆ ದೇವಸ್ಥಾನ ಬಗ್ಗೆ ವಿಡಿಯೋಸ್ ಮಾಡ್ತೀವಿ. ಸ್ವಲ್ಪ ಹಿರಿಯರದಿಂದ ಒಂದ್ ಸ್ವಲ್ಪ ಮಾಹಿತಿ ತಿಳ್ಕೊಬೇಕಂತ ನಮ್ದೊಂದು ಕುತೂಹಲ ಇದೆ. ಹೀಗಾಗಿ ನಿಮ್ಮನ್ನ ಭೇಟಿ ನೀಡಿ.
ಸರ್.
ಇವರು ನಮ್ಮ ಫ್ರೆಂಡ್ ಇಲ್ಲೇ ಇರೋರು.
ಇಲ್ಲಿ 6 ಜನ ಅರ್ಚಕರು. ಅದರಲ್ಲಿ ಏನಿದೆ ಅಂದರೆ 8.5 ತಿಂಗಳದವ್ರು 5 ಜನ ಇದ್ದೀವಿ, 3.5 ತಿಂಗಳದವ್ರು ಒಬ್ರು ಇದ್ದಾರೆ.
ಹಾ.
ಅವ್ರು ಹಾಗೆ ಅದೇ ಹೆಂಗೆ ರೊಟೇಷನ್ ಬರ್ತದೆ ಹಾಗೆ ಅದನ್ನು ಪೂಜೆ ಮಾಡ್ಕೊತ ಹೋಗ್ತಾ ಇದ್ದಾರೆ.
ಮಾಡಿ.
ನಾವು ಅರ್ಚಕರೇ ಇಲ್ಲಿ.
ಹಾ.
ನಮ್ಮ ಹೆಸರು ವಿಟ್ಲಾಚಾರ ಅಂತಾರೆ.
ಇವಾಗಾದ್ರೂ ನೀವು ಪೂಜೆ ಪುನಸ್ಕಾರ ಎಲ್ಲ ಮಾಡಿ.
ನಮ್ಮ ಮಕ್ಕಳು ಮಾಡ್ತಾರೆ.
ಹಾ.
ನಮ್ಮ ದೊಡ್ಡ ಮಗ ಮಾಡ್ತಾನೆ, ಅವನ ಹೆಸರು ವಾದಿರಾಜ್ ಪೂಜಾರ್ ಅಂತೇಳಿ.
ಮಾಡಿ. ಹಾ.
ಅವನಿಗೆ ಕಾರ್ಯಕ್ರಮದಾಗ ಹೋಗ್ಯಾನ.
ಓ.
ಇಲ್ಲಿ 5 ವರ್ಷಕ್ಕೊಮ್ಮೆ ಬರ್ತದೆ ನಮ್ಗೆ. 5 ಜನ ಇದ್ದೀವಿ ನಾವು ವರ್ಷದ ಪೂಜೆಯವರು.
ಹ್ಮ್ ಹ್ಮ್
ಅಂದರೆ ಅದರಲ್ಲೇ 3.5 ತಿಂಗಳ ಮತ್ತೊಬ್ಬರು ಬರ್ತಾರೆ.
ಹ್ಮ್ ಹ್ಮ್ ಅಂದ್ರೆ
ಅಂದರೆ ಇದೇನಪ್ಪ ಅಂತಂದರೆ 5 ಮನೆತನದಲ್ಲಿ ಏನಾದರೂ ಅನಾನುಕೂಲ ಆದರೆ ದೇವ್ರನ್ನ ಮತ್ತೆ ಯಾರೂ ಮುಟ್ಟಂಗಿಲ್ಲ ಅರ್ಚಕರ ಹೊರತು.
ಹ್ಮ್ ಹ್ಮ್. ಓ.
ಯಾರೇ ಮನೆಯಲ್ಲಿ ಡೆಲಿವರಿ ಆಯಿತು, ಯಾರಾದರೂ ಅನ್ಎಕ್ಸ್ಪೆಕ್ಟೆಡ್ ಡೆತ್ ಆದರು ಅಂದರೆ ನಾವು 15 ದಿವಸ ದೇವ್ರನ್ನ ಮುಟ್ಟಂಗಿಲ್ಲ.
ಹ್ಮ್
ಆ ಟೈಮ್ದಲ್ಲಿ ಅವ್ರು 3.5 ತಿಂಗಳದವ್ರು ಮಾಡಿಕೊಡ್ಬೇಕು.
ಹ್ಮ್.
ಅವ್ರು 3 ಮನೆತನ, ಅವ್ರ ಮನೆತನ ಒಬ್ಬರೇ ಮಾಡ್ತಾರೆ ಪೂಜೆ. ಅವ್ರ ಮನೆತನ ಏನಾದರೂ ಆದರೆ ನಾವು 5 ಜನ ಒಳಗೆ ಯಾರಾದರೂ ಮಾಡಿಕೊಡ್ಬೇಕು ಪೂಜೆ.
ಮಾಡ್ಕೊಡ್ಬೇಕು.
ಅಂದರೆ ಪೂಜಾ ನಿಂದಿರಬಾರ್ದು, ಇನ್ನೊಬ್ಬರ ದೇವ್ರನ್ನ ಮುಟ್ಟಬಾರ್ದು.
ಸರಿ. ಹ್ಮ್. ಸರಿ, ಈ ತರ ಇದನ್ ಮಾಡ್ಕೊಂಡ್ರಿ.
ಇದೆ ಅದು. ಮತ್ತು ಎಲ್ಲರಿಗೂ ಜಮೀನಿದೆ ಮೊದಲು ಕೊಟ್ಟಿದ್ದು ಎಲ್ಲರಿಗೂ.
ಹಾ. ಮೊದ್ಲು ಅವಾಗಿನ ಟೈಮ್.
6 ಮಂದಿಗೆ 12 ಎಕರೆ 12 ಎಕರೆ ಜಮೀನು ಕೊಟ್ಟಾರೆ. ನಮ್ತೆ ಕೊಟ್ಟದ್ದೇ ಅದು ಮೊದಲು.
ಹ್ಮ್.
ಎಲ್ಲರಿಗೂ ಜಮೀನಿದೆ 6 ಜನರಿಗೆ.
ತೊರವಿ ಮಹಾಲಕ್ಷ್ಮಿ ದೇವಸ್ಥಾನಕ್ಕಿಂತ ಮುಂಚೆನೆ.
ಕಿಂತ ಮುಚ್ಚಿದೆ. ಅಂದರೆ ಯಾವಾಗಲೂ ಪಕ್ಕದಲ್ಲಿ ಲಕ್ಷ್ಮಿ ಇದ್ದರೆ ಶಾಂತ ಇರ್ತಾನೆ ನರಸಿಂಹದೇವರು.
ಹ್ಮ್
ಅದಕ್ಕೆ ಇಲ್ಲಿ ಪಕ್ಕದಲ್ಲಿ ಲಕ್ಷ್ಮಿ ಇದ್ದಾಳೆ, ಇಲ್ಲಿ ಲಕ್ಷ್ಮೀ ನರಸಿಂಹ ಅಂತ ಹೆಸರು ಅದಕ್ಕೆ. ಈಗ ಶೂರ್ಪಾಲಿಯಲ್ಲೇ ತೊಡೆ ಮೇಲೆ ಇದ್ದಾಳೆ ಲಕ್ಷ್ಮೀ ದೇವಿ, ತೊಡೆ ಮೇಲೆ ಕೂಡ್ಸ್ಕೊಂಡಿದ್ದೇ ಇದೆ.
ಹ್ಮ್.
ಇದೇ ಥರ ಮೂರ್ತಿನೇ ಇದೆ ಅಲ್ಲಿಯೂ. ಅಲ್ಲಿ ಜಮಖಂಡಿ ಹತ್ರ ಬರ್ತದೆ ಶೂರ್ಪಾಲಿ ಅಂತ.
ಎಲ್ಲಿ ಇದು? ಜಮಖಂಡಿ ಹತ್ರ ಸೂರ್ಪಾಲಿ.
ಶೂರ್ಪಾಲಿ ಜಮಖಂಡಿಯಿಂದ ಒಂದು 10 ಕಿಲೋಮೀಟ್ರ್ ಏನೋ ಆಗ್ತಿರ್ಬೇಕು ಬಹುಶಃ ಅಷ್ಟೇ ಅದು.
ಹ್ಮ್ ಹ್ಮ್.
ಅಲ್ಲಿ ಶೂರ್ಪಾಲಿ ಅಂತ ಅದ, ಅಲ್ಲಿ ಕೂಡ ಅದು ಹಳೆ ದೇವಸ್ಥಾನನೇ.
ಅದು ಹಳೆ ಕಾಲದ
ಅದು ನದಿ ದಂಡಿ ಮೇಲೆ ಇದೆ ಅದು.
ನದಿ ದಂಡೆ ಮೇಲೆ. ಹ್ಮ್.
ಅದು ನೀರು ಸುತ್ತಗಟ್ಟಿ ಹೋಗ್ತದ. ಈಗ ಅದನ್ನು ಎತ್ತರದ ಮೇಲೆ ಇದು ಮಾಡಿದ್ದಾರೆ, ಸುತ್ತೆಲ್ಲ ಇದು ಮಾಡಿಕೊಂಡು ನೀರು ಸುತ್ತ ಕೆಳಗಡೆ ನೀರು ಹೋಗ್ಬೇಕು ಇದು ಮಾಡಿ.
ಸ್ವಲ್ಪ ಇದೆ
ಅವಾಗೆಲ್ಲ ನದಿ ಬಂತು ಅಂದರೆ ಈಸ್ ಬಿದ್ದು ಹೋಗಿ ಪೂಜೆ ಮಾಡ್ತಾಯಿದ್ರು.
ಮ್ಯಾಲ ದೇವಸ್ಥಾನ. ಹಾ ಹಾ.
ಈಗ ಅದು ಥರ ಆಗಬಾರ್ದು, ತ್ರಾಸ ಆಗಬಾರ್ದು ಭಕ್ತರಿಗೆ ಅಂತ ತಿಳ್ಕೊಂಡು ಅದನ್ನು ಮೇಲ್ಗಡೆ ಮಾಡಿದ್ದಾರೆ. ಈಗ ನೀರು ಬುಡ್ಕಡೆ ಹೋಗ್ತದೆ ಮತ್ತೆ ಮತ್ತೆ ದೇವಸ್ಥಾನ ಎತ್ತರದಲ್ಲೇ ಇದೆ ಅದು.
ಹ್ಮ್. ಸ್ವಲ್ಪ. ಹಾ.
ಆದ್ರೆ ದೇವಸ್ಥಾನ ಒಳಗಡೆ ಹೋಗ್ಬೇಕಾದ್ರೆ ನೀರೊಳಗಡೆ ಹೋಗ್ಬೇಕು. ಈಗ ಅದನ್ನು ಬಂದ್ ಮಾಡಿದ್ದಾರೆ ಅವ್ರು. ಸುತ್ತೆಲ್ಲ ಇದು ಮಾಡಿಕೊಂಡು ಅಲ್ಲಿ MLA ಇವರಿದ್ದಾರೆ, ಕುಲಕರ್ಣಿ ಅಂತ ಹೆಸರು, ಬ್ರಾಹ್ಮಣ್ರಿ ಅವರೇ ಅದು ಎಲ್ಲ ಅದನ್ನು ಇದು ಮಾಡಿ ಮಾಡಿಸಿದ್ದಾರೆ ಅವ್ರು.
ಹ್ಮ್. ಬ್ರಾಹ್ಮಣ.
ಸೊ ಈ ಒಂದು ದೇವಸ್ಥಾನದ ಇತಿಹಾಸ ನಮ್ಮ ವಿಠಲಾಚಾರ್ಯರು ಬಹಳಷ್ಟು ಎಳಿ ಎಳೆಯಾಗಿ ತಿಳಿಯುವ ಹಂಗ ನಮಗ ನಮ್ಮ ಮುಂದ ಬಿಚ್ಚಿಟ್ಟಿದ್ದಾರೆ ಎಲ್ಲ ಇತಿಹಾಸವನ್ನ. ಸೊ ಇದ್ರ ಬಗ್ಗೆ ನಿಮ್ಗ ಇವ್ರು ಹೇಳುವಲ್ಲಿ ಏನಾದ್ರೂ ಹೆಚ್ಚ ಕಡಿಮೆ ಆಗಿತ್ತಂದ್ರ ದಯವಿಟ್ಟು ಕಮೆಂಟ್ ಬಾಕ್ಸ್ದಾಗ ಕಮೆಂಟ್ ಹಾಕಿ ತಿಳಿಸ್ರಿ. ಅದೇ ರೀತಿ ಮತ್ತೆ ನಿಮಗೆ ಯಾವ ದೇವಸ್ಥಾನ ಬಗ್ಗೆ ವಿಡಿಯೋ ಬೇಕು ಅನ್ನೋದನ್ನ ಕಮೆಂಟ್ ಬಾಕ್ಸ್ದಾಗ ತಿಳಿಸ್ರಿ. ಅದೇ ರೀತಿ ಹೊಸದಾಗಿ ಯಾರಾದ್ರೂ ಈ ವಿಡಿಯೋ ನೋಡ್ತಾ ಇದ್ರ ಲೈಕ್ ಮತ್ತು ಶೇರ್ subscribe ಮಾಡ್ರಿ. ಸಿಗೋಣ ಇದೇ ರೀತಿ ಇಂಟ್ರೆಸ್ಟಿಂಗ್ ಆಗಿರುವಂಥ ವಿಡಿಯೋದಲ್ಲಿ. ಸೊ ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.